ಎಲ್ಲರಿಗೂ ಬೆಳಗಿನದ ಶುಭೋದಯ. ತಮಗೆ ಎಲ್ಲಿ ಸಾಧ್ಯ ಆಗ್ತದೋ ಅಲ್ಲಿ ಕುತ್ಕೊಳ್ರಿ. ನಮ್ಮಿದ್ರಿಗೆ ಕೂಡ್ಬೇಕಂತ ಏನು ರೂಲ್ಸ್ ಇಲ್ಲ. ನಿಮಗೆ ಎಲ್ಲಿ ಆರಾಮ ಅನ್ಸ್ತದ ಅಲ್ಲಿ ಕುತ್ಕೊಳ್ರಿ. ಮಂತ್ರಗಳನ್ನ ದೈವಿ ಆರಾಧನೆಗಳಿಗೆ ಅವಶ್ಯಕತೆ ಇರುವುದು ಕೂಡುವ ಜಾಗವಲ್ಲ, ಮಾಡುವ ಮನಸ್ಸು. ಮನಸ್ಸು ನಮ್ಮದಾದರೆ ಬದುಕೆಲ್ಲವೂ ನಮ್ಮದು. ಮನಸ್ಸು ದ್ವಂದ್ವವಾದರೆ ನಮ್ಮದೇನೂ ಅಲ್ಲ ಅನ್ನುವ ಯುಕ್ತಿಯಂತೆ ತಾವುಗಳೆಲ್ಲ ಸರಿಯಾಗಿ ಸ್ಟ್ರೇಟ್ ಆಗಿ ಕೂತ್ಕೊಳ್ರಿ. ಸ್ಟ್ರೇಟ್ ಆಗಿ ಕೂತ್ಕೊಂಡು ಮುದ್ರೆಗಳನ್ನ ಹಾಕ್ರಿ.
ತಾವು ಮುದ್ರೆಯನ್ನ ಧರಿಸುವ ಸಂದರ್ಭದಲ್ಲಿ ಈ ಜಪಯಜ್ಞಗಳಿಗೆ ಶುಚಿರ್ಭೂತ ಅವಶ್ಯಕತೆ ಏನು ಅಂತ ಕೇಳಿದ್ರೆ, ದೇಹ ಆಯಾಸದಿಂದ ನಿದ್ದೆಯಿಂದ ಹೊರಗೆ ಬರುವ ಗೋಸ್ಕರವೇ ಸ್ನಾನವಾಗಲಿ ಶುಚಿರ್ಭೂತವಾಗಲಿ ಅವಶ್ಯಕತೆ ಉಂಟು. ಹಾಗಾಗಿದ್ದು ತಾವುಗಳು ಮುದ್ರೆಯನ್ನ ಹೀಗೆ ಮುದ್ರಿಸುವುದರಿಂದ ಪ್ರಯೋಜನಗಳು ಸರಳವಾಗಿರುತ್ತವೆ. ಸ್ಟ್ರೇಟ್ ಆಗಿ ಕೂತ್ಕೊಂಡು ಈಗ ತಾವು ಎಲ್ಲ ಕಣ್ಣು ಮುಚ್ಚಬೇಕು, ಯಾರು ಕಣ್ಣನ್ನ ತೆಗೆಯಕೂಡದು. ಆರಂಭದಲ್ಲಿ ಓಂಕಾರ, ಮಾಧ್ಯಮಿಕ ದೀರ್ಘ. ತಸ್ಮೈ ಶ್ರೀ ಗುರವೇ ನಮಃ. ಓಂ. ಜೋರಾಗಿ ಅನ್ರಿ ಎಲ್ರು. ಓಂ. ಜೋರಾಗಿ ಅನ್ರಿ, ನಿಮ್ ಉಸಿರು ಪೂರ್ಣ ಆಗುವವರೆಗೆ ಅನ್ರಿ. ಓ ಈಗ ಮಂತ್ರಘೋಷಣೆ ಆರಂಭ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎಲ್ರೂ ಅನ್ರಿ, ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿ ಓಂ ನಮಃ ಶಿವಾಯ. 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 ಎರಡು ಕೈಗಳನ್ನು ಮುಗಿಯಿರಿ. ಸರ್ವಂ ಶಿವಾರ್ಪಿತಂ, ಸರ್ವಂ ಲಿಂಗಾರ್ಪಿತಂ, ಸರ್ವಂ ಜಂಗಮಾರ್ಪಿತಂ, ಸರ್ವಂ ಜಗದರ್ಪಿತಂ, ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಗತಿಯಿಲ್ಲ. ಹಾಲಲ್ಲಾದರತ್ತು ನೀರಲ್ಲಾದರತ್ತು. ಹೇ ದಯಾಗನ ಪರಮಾತ್ಮ, ಆದಿಯು ಅಂತ್ಯನು ನಿತ್ಯನು ನೀನಿರುವಾಗ, ಮಿಥ್ಯನು ಕನಿಷ್ಠನು ನಾನಿರುವಾಗ, ಅರಿಯದೆ ಅರಿತು ಮರಿತು ಮರೆಯದೆ ನನ್ನಿಂದಾದ ಎಲ್ಲ ದೋಷಗಳಿಂದ, ನನ್ನಿಂದಾದ ಎಲ್ಲ ಕಷ್ಟಗಳಿಂದ, ನನ್ನಿಂದಾದ ಎಲ್ಲ ನೋವುಗಳಿಂದ ನನ್ನನ್ನು ಕ್ಷಮಿಸು ಹೇ ಪ್ರಭು. ಪ್ರಸಿದ್ಧತೋ ಪ್ರಸಿದ್ಧತೋ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.